ಓಂ ಶ್ರೀ ಗುರುಭ್ಯೋ ನಮಃ. ಭೂಮಿಯ ಸಮಸ್ತ SanatanaDharma ದ ಮಾನವರಿಗೆ ಶ್ರೀ ಶ್ರೀ Sri Vayutatvananda Swamy ವಾಹಿನಿಯ ಇಂದಿನ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಹಾಗಣಪತಿಯ ಮೂಲ ಮಂತ್ರ ಮತ್ತು ಅದರ ಅರ್ಥವನ್ನು ತಿಳಿಯೋಣ. ಈ ಮಹಾಗಣಪತಿ ಮೂಲ ಮಂತ್ರ ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದೆ. ಪ್ರತಿಯೊಂದು ಬೀಜ ಮಂತ್ರವು ಗಣಪತಿ ದೇವರ ವಿವಿಧ ಆಯಾಮಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ನಾವು ಈ ಮಂತ್ರವನ್ನು ಪಠಿಸುವಾಗ ಅದು ನಮ್ಮ ಜೀವನದಲ್ಲಿ ಶಕ್ತಿ, ಶಾಂತಿ, ಆನಂದ ಮತ್ತು ಯಶಸ್ಸನ್ನು ತರಲು ಸಹಾಯ ಮಾಡುತ್ತದೆ.
Storyblocks Audio.
ಮಹಾಗಣಪತಿ ಮೂಲ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನಾಯ ಸ್ವಾಹ. ಈ ಮಂತ್ರದ ಪ್ರತಿ ಪದವು ಜೀವನದ ವಿವಿಧ ಆಯಾಮಗಳನ್ನು ಪ್ರಭಾವಿತ ಮಾಡುತ್ತದೆ. ಇಲ್ಲಿದೆ ಈ ಮಂತ್ರದ ಪದಗಳು ಮತ್ತು ಅವುಗಳ ಆಧ್ಯಾತ್ಮಿಕ ಅರ್ಥವನ್ನು ತಿಳಿದುಕೊಂಡು ಈ ಮಂತ್ರದ ಶಕ್ತಿಯನ್ನು ಹೇಗೆ ನಮ್ಮ ಜೀವನದಲ್ಲಿ ಅನುಭವಿಸಬಹುದು ಎಂಬುದನ್ನು ವಿವರಿಸೋಣ. ಓಂ ಇದು ವಿಶ್ವದ ಮೊದಲ ಶಬ್ದ. ಇದು ಪರಮಾತ್ಮನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇದು ಶಕ್ತಿಯ ಮೂಲವಾಗಿದೆ. ಓಂ ದ್ವಾರದ ಮೂಲಕ ದೇವತೆಯ ಸಮಗ್ರ ಶಕ್ತಿ ನಮಗೆ ಪ್ರವೇಶಿಸುವುದಕ್ಕೆ ದಾರಿ ಕೊಡುತ್ತದೆ. ಶ್ರೀಂ ದೇವಿ ಲಕ್ಷ್ಮಿಯ ಬೀಜ ಮಂತ್ರವಾಗಿದೆ. ಇದು ಧನ, ಐಶ್ವರ್ಯ ಮತ್ತು ಆನಂದವನ್ನು ನಿಮ್ಮ ಜೀವನಕ್ಕೆ ಆಕರ್ಷಿಸಲು ಸಹಾಯ ಮಾಡುತ್ತದೆ. ಹ್ರೀಂ ಇದು ದುರ್ಗಾದೇವಿಯ ಶಕ್ತಿಯ ಮಂತ್ರವಾಗಿದೆ. ಇದು ನಮ್ಮನ್ನು ಶಕ್ತಿಶಾಲಿಗಳಾಗಿ ಮಾಡಲು ಮತ್ತು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಕ್ಲೀಂ ಪ್ರೀತಿಯ ಮತ್ತು ಆಕರ್ಷಣೆಯ ಬೀಜ ಮಂತ್ರವಾಗಿದೆ. ಇದು ವ್ಯಕ್ತಿಯನ್ನು ಆಕರ್ಷಿಸಲು ಮತ್ತು ಧನ ಮತ್ತು ಜ್ಞಾನವನ್ನು ಸೆಳೆಯಲು ಸಹಾಯ ಮಾಡುತ್ತದೆ. ಗ್ಲೌಂ ಇದು ಗಣಪತಿ ದೇವತೆಯನ್ನು ಆಮಂತ್ರಿಸಲು ಉಪಯೋಗಿಸಲಾಗುವ ಶಕ್ತಿಯ ಬೀಜ ಮಂತ್ರವಾಗಿದೆ. ಈ ಪದವು ಗಣಪತಿಯನ್ನು ಧಾರ್ಮಿಕವಾಗಿ ಆರಾಧಿಸಲು ಸಹಾಯ ಮಾಡುತ್ತದೆ. ಗಂ ಈ ಶಬ್ದವು ಗಣಪತಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಅವನಿಂದ ಬಾಧೆಗಳ ನಿವಾರಣೆಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಗಣಪತಯೇ ಎಂದರೆ ಓ ಗಣಪತಿ. ಇದು ಗಣಪತಿಯನ್ನು ಕೋರಲು, ಅವನಿಗೆ ಸ್ತುತಿ ಸಲ್ಲಿಸಲು ಬಳಸುವ ಪದ.
ವರವರದ ಎಂದರೆ ಆಶೀರ್ವಾದ ನೀಡುವ ಎಂದು ಅರ್ಥ. ಈ ಪದಗಳನ್ನು ಉಪಯೋಗಿಸುವುದರಿಂದ ನಾವು ಗಣಪತಿಗೆ ಆಶೀರ್ವಾದಗಳನ್ನು ಕೇಳಬಹುದು. ಸರ್ವಜನಂ ಎಂದರೆ ಎಲ್ಲ ಜನರು ಅಥವಾ ಪ್ರತಿಯೊಬ್ಬರು. ಈ ಪದವು ಸರ್ವಜನರೊಂದಿಗೆ ಗಣಪತಿಯ ಆಶೀರ್ವಾದವನ್ನು ಕೋರಲು ಬಳಕೆ ಮಾಡಬಹುದು. ಮೇ ಎಂದರೆ ನಾನು ಎಂದು ಹೇಳುತ್ತದೆ. ನಾವು ಈ ಮಂತ್ರವನ್ನು ಹೇಳುವಾಗ ನಾವು ದೇವತೆಯ ಆಶೀರ್ವಾದವನ್ನು ಸ್ವೀಕರಿಸಲು ಬಯಸುತ್ತೇವೆ. ವಶಮಾನಾಯ ಈ ಪದವು ನಿಯಂತ್ರಣ ಎಂಬ ಅರ್ಥವನ್ನು ನೀಡುತ್ತದೆ. ಇದು ನಮ್ಮ ಜೀವನದಲ್ಲಿ ಅನಿಯಂತ್ರಿತ ವಿಚಾರಗಳನ್ನು ನಿಯಂತ್ರಿಸಲು ಮತ್ತು ಶಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಸ್ವಾಹ ಇದು ಧಾರ್ಮಿಕ ಮಂತ್ರಗಳನ್ನು ಪೂರ್ಣಗೊಳಿಸಲು ಉಪಯೋಗಿಸುವ ಪದವಾಗಿದೆ. ಇದು ದೇವತೆಗೆ ಅರ್ಪಣೆಯನ್ನು ಸೂಚಿಸುತ್ತದೆ. ಈ ಗಣಪತಿ ಮೂಲಮಂತ್ರವನ್ನು ಧ್ಯಾನಿಸಿ ಪಠಿಸುವ ಮೂಲಕ ನಾವು ಅವನ ದಿವ್ಯ ಶಕ್ತಿಯನ್ನು ಅನುಭವಿಸಬಹುದು. ಈ ಮಂತ್ರವನ್ನು ನಮ್ಮ ಜೀವನದಲ್ಲಿ ಶಕ್ತಿ, ಶಾಂತಿ, ಆನಂದ, ದೈಹಿಕ ರಕ್ಷಣೆ ಹಾಗೂ ಯಶಸ್ಸುಗಳನ್ನು ತರಲು ದಾರಿ ಮಾಡಿಕೊಡುತ್ತದೆ. ನಾವು ಈ ಮಂತ್ರವನ್ನು ಅನುಸರಿಸಿದರೆ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ ಹಾಗೂ ಸಕಾರಾತ್ಮಕ ಶಕ್ತಿ ಮತ್ತು ಧೈರ್ಯ ನಮ್ಮ ಜೀವನವನ್ನು ಪ್ರಭಾವಿತಗೊಳಿಸುತ್ತದೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ SanatanaDharma ದ ಆಧ್ಯಾತ್ಮಿಕ ಲೋಕದ ಗಾಯತ್ರಿ ದೇವಿಯ ಮಂತ್ರದ ಜಪದ ಫಲ ಹಾಗೂ ನಿಯಮಗಳನ್ನು ತಿಳಿಯುತ್ತಾ ಭಗವಂತನ ಕಡೆಗೆ ಭಕ್ತಿ ಮಾರ್ಗದಲ್ಲಿ ಯುಕ್ತಿಯೊಂದಿಗೆ ನಡೆಯೋಣ. ಸರ್ವೇ ಜನ ಸುಖಿನೋ ಭವಂತು.